ಇಂದಿರಾ ಗಾಂಧಿ ಅವರು ಹಿಂದೆ ಒಂದು ವೀಲ್ ಆ್ಯಂಡ್ ಆಕ್ಸೆಂಡ್ ನಾವು ಅಚ್ಚುಗಾಲಿ ಕಾರ್ಖಾನೆಯಲ್ಲಿ ಸಾರಾ ಗೋವಿಂದ ಅವರು ದೊಡ್ಡ ಮಟ್ಟದ ಒಂದು ಇಪ್ಪತ್ತು ಸಾವಿರ ಜನ ರ್ಯಾಲಿ ತಗೊಂಡ್ ಲಕ್ಷ ಜನ ರ್ಯಾಲಿ ತೊಗೊಂಡೋಗಿತ್ತು ಅವತ್ತು ಇಂದಿರಾಗಾಂಧಿ ಅವರು ಒಪ್ಕೊಂಡಿದ್ರು ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಕೆಲಸ ಅಂತ ಬಹುಶಃ ಈ ಹೋರಾಟ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಎಷ್ಟೋ ಜನ ಹುಟ್ಟಿರಲಿಲ್ಲ ಅನ್ಸುತ್ತೆ ಆ ಹೋರಾಟ ಕಣ್ಣು ತುಂಬಿಕೊಳ್ಳಕ್ಕೆ ಅದೇ ನಿಯಮ ಇವತ್ತೇನಾದ್ರೂ ಬದಲಾವಣೆ ಆಗಿದ್ಯಾ ಈ ನಾಡಿಗೆ ಬಂದಂತ ಉದ್ದಿಮೆದಾರರು ಪರಭಾಕ್ಷಿಗರು ವಲಸೆಕೋರ್ರು ಇವತ್ತು ಇಲ್ಲಿ ನೆಲ ಬೇಕು ಜಲ ಬೇಕೋ ಸವಲತ್ತು ಬೇಕು ಆದರೆ ಕೇವಲ ಜವಾನ ಮತ್ತು ಗುಮಾಸ್ತ ಹುದ್ದೆಗೆ ಕನ್ನಡಿಗರಿಗೆ ಆದ್ಯತೆ ಕೊಡಲ್ಲ ಎಂಬತ್ತರಷ್ಟು ಮೀಸಲಾತಿ ಕೊಡಲ್ಲ ಹೇಳಿ ಸರ್ಕಾರ ಮಸೂದೆಯನ್ನು ಜಾರಿಗೊಳಿಸಿದ್ನ ಇಪ್ಪತ್ತಾರು ಗಂಟೆ ಒಳಗೆ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡ್ಬೇಕಾದ್ರೆ ಅವ್ರ ದಾಷ್ಟತನ ಎಷ್ಟಿರ್ಬೋದು ಈ ಕೂಡಲೇ ಕನ್ನಡಿಗರಿಗೆ ಎಲ್ಲ ಸವಲತ್ತು ಪಡ್ಕೊಂಡು ಕನ್ನಡಿಗರಿಗೆ ಗೌರವ ಕೊಡೋಲ್ಲಾದರೆ ಅವರೂ ನಮಗೆ ಬೇಡ ಅವ್ರ ಇಲ್ಲಿಂದ ಜಾಗ ಖಾಲಿ ಮಾಡಲಿ ನಮಗೆ ನಷ್ಟ ಆಗೋದಿಲ್ಲ ಯಾಕಂದ್ರೆ ನಮ್ಮ ಸಂಸ್ಕೃತಿನ ಹಾಳು ಮಾಡ್ಕೊಂಡು ನಾವು ಅವ್ರನ್ನ ಬೆಳೆಸೋ ಅವಶ್ಯಕತೆ ಇಲ್ಲ ಕನ್ನಡಿಗರಿಗೆ ಉದ್ಯೋಗ ಕೊಡೋದಾದರೆ ಅವ್ರಿಗೆ ಈ ನಾಡಿನಲ್ಲಿರಲಿ ಸರ್ಕಾರ ಕೂಡಲೇ ಮುಖ್ಯಮಂತ್ರಿಗಳು ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ಪ್ರಾದೇಶಿಕ ಇಚ್ಛಾಶಕ್ತಿಯ ಸನ್ಮಾನ್ಯ ಸಿದ್ದರಾಮಯ್ಯವರು ಈ ಕೂಡಲೇ ತಡೆ ಹಿಡಿದಿರ್ತಕ್ಕಂಥ ಮಸೂದೆಯನ್ನು ವಾಪಸ್ ತಗೊಳ್ಳೋದ್ರ ಮುಖಾಂತರ ಕನ್ನಡಿಗರ ದೈತ್ಯ ಶಕ್ತಿಯನ್ನ ತೋರಿಸ್ಬೇಕು ಎಚ್ಚರಿಕೆನೇ ಕೊಡಬೇಕು ಈ ಒಂದು ಭ್ರಷ್ಟ ಉದ್ದಿಮೆಗಳಿಗೆ ಈ ಭ್ರಷ್ಟ ಉದ್ದಿಮೆಗಳ ಮಟ್ಟ ಎಷ್ಟಿದೆ ಅಂದರೆ ಇವರು ಈ ನಾಡಲ್ಲಿ ಬಿಟ್ಕೊಂಡಿರೋದಕ್ಕೆ ನಮಗೆ ಅನ್ಯಾಯ ಇವ್ರಿಗೆ ಮಸಿ ಬಳಿಯೋದ್ರ ಮುಖಾಂತರ ನಾವು ನಮ್ಮ ಹೋರಾಟದ ತೀವ್ರತೆಯನ್ನು ತೋರಿಸ್ತೀವಿ ಇಂಥ ದುಷ್ಟ ಈ ನಾಡಲ್ಲಿ ಇರೋದು ಬೇಡ ನಾನು ಹೇಳ್ತೀನಿ ಗೋವಿಂದ ಅವರು ಅದನ್ನು ಹರಿದಾಕ್ತಾರೆ ನಾವು ಹರಿದಾಕ್ತೀವಿ ನಮ್ಮ ಸಾಂಕೇತಿಕ ಮೌನ ಪ್ರತಿಭಟನೆ ಇದು ಇದಕ್ಕೆ ಸರ್ಕಾರ ಎಚ್ಚೆತ್ತು ಹೇಳಿದ್ರೆ ನಮ್ಮ ಹೋರಾಟ ತೀವ್ರವಾಗಿರುತ್ತೆ ಎಚ್ಚರಿಕೆ ಸರ್ಕಾರಕ್ಕೆ ಕನ್ನಡಿಗರ ಹೆಸರಲ್ಲಿ ಬಂದಂತ ಕನ್ನಡಿಗರ ಸರ್ಕಾರ ಈ ಕನ್ನಡ ಕರ್ನಾಟಕ ಸರ್ಕಾರ ಕನ್ನಡಿಗರಿಗೆ ಗೌರವ ಕೊಡಿ ಹೋರಾಟದ ಹತ್ತಿಕ್ಕ ಸರ್ಕಾರ ಕರ್ನಾಟಕ ವಾಪಸ್ ತಗೊಳೆ ಹೋದ್ರೆ ಒತ್ತಡಕ್ಕೆ ಬಂದು ನೀವು ವಾಪಸ್ ತಗೊಂಡ್ರೆ ಕರ್ನಾಟಕ